ನಾನೇನು ಮಾಡೋದು, ಈ ಕತೆ ಬೇರೆ ಚೆನ್ನಾಗಿದೆ, ನಾವು ಸಿನಿಮಾದವರು ಸಿನಿಮಾನೇ ಮಾಡಬೇಕು. ಸೊ ಫಸ್ಟೇನೋ ನಾವು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡ್ಕೊಬಂದ್ಬಿಟ್ಟೆ. ಆವಾಗ ನಂಗೆ ಮದುವೆ ಆಗಿರಲಿಲ್ಲ. ಈಗ ಏನಾದ್ರು ಸಿನಿಮಾ ಮಾಡೋಕೆ ಹೋಗ್ತಾ ಇದ್ರೆ ನನ್ನ ಹೆಂಡ್ತಿ ಹಿಂಗೆ ಗುರಾಯಿಸ್ತಾಳೆ, ಎಲ್ಲಿಗ್ರಿ ಹೋಗ್ತೀರಾ ಅಂತ. ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ. ಯಾಕೆಂದರೆ 9 ಫಿಲಿಮ್ ಮಾಡಿದ್ದೀನಿ ಸರ್. 9 ಫಿಲಿಮ್ ಮಾಡಿದ್ರು ನಮಗೆ ಗಾಂಧಿನಗರಲ್ಲಿ ಸಿನಿಮಾ ಪ್ರೊಡ್ಯೂಸರ್ಗೆ ನೆಲೆನೇ ಇಲ್ಲ. ಅವನಿಗೊಂದು ಸಿನಿಮಾ ಪ್ರೊಡ್ಯೂಸರ್ಗೆ ಮಾತ್ರ ಅವ್ರ ಬಾಳು ಒಂಥರ ಗೋಳ್ ಥರ ಹೋಗ್ಬಿಟ್ಟಿದೆ ಇಂಡಸ್ಟ್ರೀಲಿ. ದಯವಿಟ್ಟು ಇದನ್ನು ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ. ನಾನು ಇಂಡಸ್ಟ್ರಿಗೆ ಬಂದಮೇಲೆ ಏನಿಲ್ಲ ಅಂದ್ರೂ ಒಂದು 50-60 ಜನ ಪ್ರೊಡ್ಯೂಸರ್ಸು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇಂಥ ಕ್ರಿಟಿಕಲ್ ಫೀಲ್ಡು ನಮ್ಮ ಫೀಲ್ಡು. ಅದರಲ್ಲಿ ಏನು ಸ್ಪೆಷಲಿ ಪ್ರೊಡ್ಯೂಸರ್ಗೆ ಇಲ್ಲಿ ನೆಲೆ ಇಲ್ಲ. ಭಾಳ ಫ್ಯೂ, ಒಂದು 2-3% ಅಷ್ಟೇ ಇಲ್ಲಿ ಬದುಕಕ್ಕಾಗೋದು ಪ್ರೊಡ್ಯೂಸರು. ಒಂದು ಫಿಲಿಮ್ ಮಾಡ್ತೀನಿ ಅಂದರೆ ಎಲ್ಲರೂ ಇರ್ತಾರೆ ಜೊತೇಲಿ. ಈಗಂತೂ ಸಿನಿಮಾ ಮಾಡ್ಬಿಡ್ಬೋದು. ರಿಲೀಸ್ ಮಾಡೋಕ್ಕೆ ಹೊರಟ್ರೆ ಕನ್ನಡ ಸಿನಿಮಾ ಒಂದು ರಿಲೀಸ್ ಮಾಡಬೇಕು ಅಂದರೆ ಆ ಸಿನಿಮಾ ನಿಜವಾಗ್ಲೂ ಅದು ಗಂಡೆದೇ ಇರಬೇಕೋ ಅಥವಾ ಇನ್ನೊಂದೋ ಗೊತ್ತಿಲ್ಲ. ಎಲ್ಲರೂ ಈ ಡೆಲಿವರಿ ಪೇಯ್ನ್ ಅಂತಾರಲ್ಲ, ಆ ಪೇಯ್ನ್ ಇಲ್ಲ, ಮಗು ರಿವರ್ಸ್ ಆಗಿರುತ್ತಲ್ಲ ಆ ಪೇಯ್ನ್ ಇರುತ್ತೆ ಸರ್. ಡೇಟ್ ಅನೌನ್ಸ್ ಮಾಡಿದ್ರೆ ನೈಟ್ ಮನೇಲಿ ಮಲ್ಗಕ್ಕೆ ಬಿಡಲ್ಲ ಸರ್. ಸರ್ ನಾನು ಯೂಟ್ಯೂಬಿಂದ ಫೋನ್ ಮಾಡ್ತಾಯಿದ್ದೀನಿ, ನಾನು ಇದರಿಂದ ಫೋನ್ ಮಾಡ್ತಿದ್ದೀನಿ, ಒಂದು 50ರಿಂದ 60 ಕಾಲ್ ಬರುತ್ತೆ ಸರ್. ಒಂದು ಸಿನಿಮಾ ರಿಲೀಸ್ ಮಾಡಬೇಕಂದ್ರೆ ಏನಿಲ್ಲ ಅಂದ್ರೂ 2.5-3 ಕೋಟಿ ಬಡ್ಜೆಟ್ ಕೊಡ್ತಾರೆ ಸರ್ ಪ್ರಮೋಷನ್ಗೆ. ಮತ್ತು ಥಿಯೇಟ್ರ್ ಕಾಂಪಿಟೇಷನ್ ಹೆಂಗಿದೆ ಗೊತ್ತಾ, ಕನ್ನಡ ಸಿನಿಮಾನ ಕೇಳೋನೇ ಗತಿ ಇಲ್ದಂಗೆ ಆಗೋಗ್ಬಿಟ್ಟಿದ್ದಾನೆ. ಅದು ಯಾವ ಲೆವೆಲ್ಗೆ ಹೋಗ್ತಿದೆ ಅಂದರೆ ನಮಗೊಂದು ಲೀಡರ್ಶಿಪ್ ಕ್ವಾಲಿಟಿ, ಯಾರ್ದು ಒಂದು ಲೀಡರ್ಶಿಪ್ ಇಲ್ಲ. ಹೆಂಗಿತ್ತು ಸರ್ ಸಿನಿಮಾ? ನಾನು ಬಂದಾಗ ಇಂಡಸ್ಟ್ರಿಗೆ ಬರ್ತಾಯಿದ್ರೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಅಂದರೆ ನಾನು ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದ್ಬಿಟ್ಟು ಸ್ಟೇಜ್ ಎಲ್ಲ ನೋಡಿ ಎಲ್ಲ ಚೆಕ್ ಮಾಡಿ ಇದೊಂದು ಖುಷಿ ಆಗ್ತಿತ್ತು. ಈಗ ಭಯ ಆಗುತ್ತೆ, ರಿಲೀಸು ಅಂತ ಅನೌನ್ಸ್ ಮಾಡೋಕ್ಕೆ ಭಯ ಆಗುತ್ತೆ. ಈ ಫಿಲಿಮ್ ರೆಡಿಯಾಗಿ 1 ಇಯರ್ ಆಯಿತು ಸರ್. 3 ಸರಿ ಪ್ಲ್ಯಾನ್ ಮಾಡಿದ್ದೀನಿ ರಿಲೀಸ್ ಮಾಡೋಕ್ಕೆ ಅಂತ, ಆಗ್ತಾಯಿಲ್ಲ ಸರ್. ಎಲ್ಲ ಫುಲ್ಲು ಬಾಡಿ ಎಲ್ಲ ಶಿವರಿಂಗ್ ಬರುತ್ತೆ. ಯಾಕಂದರೆ ಯಾವುದು ರೈಟ್ಸ್ ತಗೋತಾ ಇಲ್ಲ, ನೀವು ಯಾರು ಅಂತಲೂ ಕೇಳ್ತಾ ಇಲ್ಲ. ಸಿನಿಮಾ ರಿಲೀಸ್ ಮಾಡೋಕ್ಕೆ 2 ಕೋಟಿ ಬೇಕು. ನಾವು ಈಗ ಸಿನಿಮಾ ಮಾಡೋಕ್ಕೇ ಲಾಕ್ಡೌನ್ ಆಗಿ ಕೋವಿಡ್ ಆಗಿ ಒದ್ದಾಡ್ಕೊಂಡು ಸಿನಿಮಾ ಮಾಡಿದ್ದೀನಿ. ರಿಲೀಸ್ಗೆ 2 ಕೋಟಿ ಎಲ್ಲಿಂದ ತರೋದು? ಯಾರ್ಯಾರ್ದೋ ಸ್ಕೆಚ್ ಹಾಕಿದ್ವಿ, ಯಾರು ಕೇಳಿದ್ರು 1 ರೂಪಾಯಿ ಹುಟ್ಟಲ್ಲ ಗಾಂಧಿನಗರಲ್ಲಿ, ಒಂದು ರೈಟ್ ಸೇಲ್ ಆಗಲ್ಲ. ಸೊ ಕೊನೆಗೆ ಡಿಸೈಡ್ ಮಾಡಿದೆ, ದೇವರೊಬ್ಬಿದ್ದಾನೆ, ಕನ್ನಡ ಜನತೆ ನಮ್ಮ ಕೈ ಬಿಡಲ್ಲ, ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಸಿನಿಮಾ ಸೂಪರಾಗಿ ಮಾಡಿದ್ದೀನಿ, ಕಷ್ಟ ಬಿದ್ದು ಪ್ರೀತಿಯಿಂದ ಮಾಡಿದ್ದೀನಿ, ಎಲ್ಲ ಟೆಕ್ನಿಷಿಯನು ಹಗಲು ರಾತ್ರಿ ಒದ್ದಾಡಿದ್ದಾರೆ, ಪ್ರಾಂಪ್ಟಾಗಿ ಕೆಲಸ ಮಾಡಿದ್ದಾರೆ, ಸಕ್ಸಸ್ ಆಗೇ ಆಗ್ತೀನಿ, ಬಿಡೋದು ಬೇಡ ಅಂದ್ಬಿಟ್ಟು ರಿಲೀಸಿಗೆ ಪ್ಲ್ಯಾನ್ ಮಾಡಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.